ರಾಜಧಾನಿಯಲ್ಲಿ ನಡೆದಿರುವಂತಹ ಕಾರ್ಯಕ್ರಮ ತಾವು ಭಾಗಿಯಾಗಿದ್ದಾರೆ.
ಮೈಸೂರಲ್ಲಿ ಈಗಷ್ಟೇ ವೈಭವದ ದಸರೆ ಮುಗ್ದಿದೆ, ಕನ್ನಡ ರಾಜ್ಯೋತ್ಸವ ಮುಗ್ದಿದೆ ಅಥವಾ ಶುರುವಾಗಿದೆ. ಈ ಸರಣಿಯಲ್ಲಿ ಚಲನಚಿತ್ರ ಪ್ರಶಸ್ತಿ ಸಮಾರಂಭ ಅದು ಎರಡು ವರ್ಷದ್ದು. ಇತ್ತೀಚೆಗೆ ನಮ್ಮ ಮೈಸೂರಿನ ಒಡನಾಟ ಜಾಸ್ತಿ ಆಗಿದೆ. ಅಂದರೆ ಇಲ್ಲಿಯವನೇ ನಾನು ಫಿಲ್ಮ್ ಸಿಟಿ ವಿಷಯಕ್ಕೆ ಅಲ್ಲ ಅನೇಕ ಸಂದರ್ಭಗಳಲ್ಲಿ ಹಲವಾರು ನಿರ್ದೇಶಕರ ಜೊತೆಗೆ ಬಂದು ಇಲ್ಲಿ ಅನೇಕ ಚರ್ಚೆಯನ್ನು ಭಾಗವಹಿಸಿದೆ. ಇವತ್ತು ನಾನು ನಮ್ಮ ಮಿತ್ರರಾದ ಶಂಕರೇಗೌಡರು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಚಿತ್ರಕ್ಕೆ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಅತ್ಯುತ್ತಮ ಮನರಂಜನಾತ್ಮಕ ಚಿತ್ರ ಅನ್ನುವಂಥ ಪ್ರಶಸ್ತಿಯನ್ನು ಪಡೆದಿದ್ದೀವಿ. ಈ ಪ್ರಶಸ್ತಿಯನ್ನು ನೀಡಿದಂತಹ ಸರ್ಕಾರಕ್ಕೆ ನಾವು ತುಂಬ ತುಂಬ ಕೃತಜ್ಞರಾಗಿದ್ದೀವಿ. ಮುಖ್ಯವಾಗಿ ಇದನ್ನು ಮೈಸೂರಲ್ಲಿ ನಾವೆಲ್ಲ ಓದಿ ಬೆಳೆದ ನಮ್ಮ ಊರು ಇದು. ಹಾಗಾಗಿ ಇಲ್ಲಿ ವಿಶೇಷವಾದಂಥ ಮೆರುಗು, ವಿಶೇಷವಾದಂಥ ಸಂತೋಷ, ಸಂಭ್ರಮ, ಸಡಗರ. ಹೀಗಾಗಿ ಪ್ರತಿಯೊಬ್ಬರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.
ಸರ್, ಇತ್ತೀಚೆಗೆ ಸಾಮಾಜಿಕ ಮತ್ತೆ ಕಾದಂಬರಿ ಆಧಾರಿತ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಅನ್ಸುತ್ತೆ ಸರ್, ಜನರಿಗೆ ಕೊಡ್ಲಿಕ್ಕೆ.
ನಾನಂತೂ ಮಾಡ್ತಾ ಇದ್ದೀನಿ.
ಅಲ್ಲ, ತಾವು ಮಾಡ್ತಿದ್ದೀರಿ ಬೇರೆ.
ನಾವಿಬ್ಬರು ಈಗ ಇಷ್ಟಕಾಮ್ಯ ಅಂತ ಶಂಕರೇಗೌಡರು ನಿರ್ಮಾಣ ಮಾಡಿದರು ಮೂರ್ನಾಲ್ಕು ವರ್ಷದ ಹಿಂದೆ. ಅದು ಕಾದಂಬರಿ ಆಧಾರಿತ, ದೊಡ್ಡ ವೆಂಕಟಗಿರಿ ಅವ್ರದ್ದು. ನಾನು ಈಗ ಬಿಡುಗಡೆಗೆ ಸಿದ್ಧವಾಗಿರುವ ಅಮೆರಿಕ ಅಮೆರಿಕ ಭಾಗ ಎರಡೂ ಕೂಡ ಕಾದಂಬರಿ, ಕ್ಷಮೆ ಕಾದಂಬರಿ ಆಧಾರಿತವಾದ್ದು. ಬರಹಗಾರನಾಗಿ ನಾನು ಅದನ್ನು ಇಷ್ಟಪಡ್ತೀನಿ. ಎಲ್ಲರೂ ಅದನ್ನು ಗಮನಿಸಬೇಕು ಅಂತ ಹೇಳಬಹುದು. ಆದರೆ ವ್ಯವಹಾರದ ಭಾರದಲ್ಲಿರುವಂಥ ಸಿನಿಮಾದಲ್ಲಿ ಇತ್ತೀಚೆಗೆ ಸಾಹಿತ್ಯ ಕಡಿಮೆ ಆಗ್ತಿದೆ ಅನ್ನುವಂಥ ನಿಮ್ಮ ಮಾತು ಒಪ್ಕೊಳ್ತಕ್ಕಂಥದ್ದೇ. ಆದಷ್ಟು ಕನ್ನಡ ಸಾಹಿತ್ಯ ಕೃತಿಗಳು, ಕತೆ, ಕಾದಂಬರಿಗಳು, ಗೀತೆಗಳು ಇವುಗಳನ್ನು ಅಳವಡಿಸುವ ಕಡೆಗೆ ನನ್ನ ಸಹೋದ್ಯೋಗಿ ಮಿತ್ರರು ಪ್ರಯತ್ನ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.
Thank you sir. Thank you.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.